Hi hello friends, good morning, welcome back to my YouTube channel. ನಾನು ಬೆಳಗಿನ ತಿಂಡಿಗೆ ಗೋಧಿ ರವೆದು ತಿಂಡಿ ದೋಸೆ ಮಾಡುವ ಅಂತೇಳಿ ಅದಕ್ಕೆ ಗೋಧಿ ದೊಡ್ಡ ಗೋಧಿ ರವೆಯನ್ನು ತಗೊಂಡಿದ್ದೇನೆ. ಅದನ್ನು ನೀರು ಹಾಕಿ ನೆನೆಸಿಡಬೇಕು. ನಾನಿಲ್ಲಿ ಒಂದು ಎರಡು ಕಪ್ಪಿನಷ್ಟು ರವೆ ತಗೊಂಡಿದ್ದೇನೆ. ಅದಕ್ಕೆ ಅದನ್ನು ಮುಳುಗಿ ಸ್ವಲ್ಪ ಮೇಲೆ ಬರುವಷ್ಟು ನೀರು ಹಾಕ್ಕೊಳ್ಬೇಕು. ಇಲ್ಲಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಸುಮಾರೊಂದು ಅರ್ಧ ಗಂಟೆಯಷ್ಟು ನೀರು ನೀರಲ್ಲಿ ನೆನಿಬೇಕು. ಈಗ ಮಿಕ್ಸಿಯಲ್ಲಿ ಅರ್ದಿಟ್ಕೊಳ್ತೇನೆ. ಇದು ಆಲೂಗಡ್ಡೆ ಫ್ರೈ ಮಾಡಲಿಕ್ಕೆ ಮಿಕ್ಸಿಗೆ ಸ್ವಲ್ಪ ಉಪ್ಪು, ರವೆ ಹಾಕಿ ಅರ್ದಿಟ್ಕೊಳ್ಬೇಕು. ಬೇಕಾದರೆ ಸ್ವಲ್ಪ ತೆಂಗಿನಕಾಯಿ ಸಹ ಹಾಕ್ಬೋದು.
ನಾನಿದಕ್ಕೆ ಏನು ಹಾಕುವುದಿಲ್ಲ, ಯಾಕಂದರೆ ನೀರುಳ್ಳಿ ಹಾಕಿದರೆ ಮಕ್ಕಳು ಮಗಳು ತಿನ್ನೋದಿಲ್ಲ, ಚಿಕ್ಕವಳು ತಿನ್ನೋದಿಲ್ಲ, ಅದನ್ನು ಹಾಗೆ ಬಿಸಾಡ್ತಾಳೆ, ದೋಸೆ ಎಲ್ಲ ಉಗಿತಾಳೆ. ಅದಕ್ಕೆ ನಾನು ಏನು ಹಾಕುವುದಿಲ್ಲ. ನೀವು ಈ ರೀತಿ ಮಾಡಿ ಅದಕ್ಕೆ ನೀರುಳ್ಳಿ, ಹಸಿಮೆಣಸೆಲ್ಲ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೇನೆ. ಉಪ್ಪು ಆಲ್ರೆಡಿ ಹಾಕಿದ್ದೆ, ಸಕ್ಕರೆ ಹಾಕಿದರೆ ಸ್ವಲ್ಪ ರುಚಿ ಆಗ್ತದೆ. ಇಟ್ಟೆ ನೀರಾರಲಿ, ಆಮೇಲೆ ಎಣ್ಣೆ ಹಾಕಿ ದೋಸೆ ಇದು. ದೋಸೆ ರೆಡಿ. ಹಾಗೆ ಒನ್ ಬೈ ಒನ್ ಆಗಿ ದೋಸೆ ಹುಯ್ಕೊಳ್ತಾ ಇದ್ದೇನೆ. ರಾತ್ರಿ ತಲೆಗೆ ಸ್ನಾನ ಮಾಡಿದ ಕಾರಣ ಫುಲ್ ಡ್ರೈ ಆಗಿದೆ. ಮೆಂತೆ ಎಲ್ಲ ಹಾಕಿ ಸ್ನಾನ ಮಾಡಿದ್ದಲ್ಲ, ಹಾಗೆ ಕ ಫುಲ್ ಒಂಥರ ಡ್ರೈ ಆಗಿದೆ. ದೋಸೆ ರೆಡಿ. ಹಾಯ್, ಇದು ಈಗ ಮಧ್ಯಾಹ್ನದ ಹೊತ್ತು ನಾನು ಅಡುಗೆ ಮಾಡ್ತಾ ಇದ್ದೇನೆ. ಸೋಯಾಬೀನ್ ಪಲ್ಯ ಮಾಡಿದ್ದೇನೆ. ಈಗ ಒಲೆಯಲ್ಲಿ ಬೇಯ್ತಾ ಇದೆ. ಮಾಡಿ ತೋರಿಸಲಿಲ್ಲ, ಸಿಂಪಲಾಗಿ ಮಾಡಿದ್ದು. ನೀರುಳ್ಳಿ, ಟೊಮೆಟೊ, ಆಮೇಲೆ ಹಸಿಮೆಣಸು ಹಾಕಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಮೇಲೆ ಅದಕ್ಕೆ ಒಳ್ಳೆ ಇದು ಮೆಣಸಿನ ಹುಡಿ, ಅರಶಿನ ಹುಡಿ, ಆಮೇಲೆ ಗರಂ ಮಸಾಲ, ಚಿಕನ್ ಮಸಾಲ, ಕೊತ್ತಂಬರಿ ಹುಡಿ ಎಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ನೀರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಹಸಿಮೆಣಸೆಲ್ಲ ಹಾಕ್ಕೊಂಡು ಆಮೇಲೆ ಈ ಮಸಾಲೆಗಳೆಲ್ಲ ಹಾ ಮಸಾಲೆಗಳೆಲ್ಲ ಹಾಕಿ ಸೋಯಾಬೀನ್ ವಾಶ್ ಮಾಡಿ ಇಟ್ಕೊಂಡ. ಸೋಯಾಬೀನನ್ನು ಒಂದು ಅರ್ಧ ಗಂಟೆಯಷ್ಟು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಆಗ ಅದು ಸ್ಮೂತ್ ಆಗಿತ್ತು. ಆಮೇಲೆ ಅದನ್ನೀಗ ವಾಶ್ ಮಾಡಿ ಇದಕ್ಕೆ ಹಾಕಿ ಈಗ ಮಿಕ್ಸ್ ಮಾಡಿ ಈಗ ಬೇಯ್ತಾ ಇದೆ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ.
ಬೇಯ್ತಾ ಇದೆ. ಎರಡು ದಿನ ಮಕ್ಕಳಿಗೆ ರಜೆ ಇದ್ದ ಕಾರಣ ಮನೆಯೆಲ್ಲ ಫುಲ್ ಮಕ್ಕಳು ಇದು ಎಲ್ಲ ಗಲೀಜಾಗಿತ್ತು. ಅಂದರೆ ಎಲ್ಲ ಬಟ್ಟೆ ಬರೆಗಳೆಲ್ಲ ಒಟ್ಟಾರೆ ಎಲ್ಲ ಬಿದ್ದಿತ್ತು. ಅದನ್ನೆಲ್ಲ ಸರಿ ಮಾಡಿ ಫುಲ್ ರೂಮೆಲ್ಲ ಕ್ಲೀನೆಲ್ಲ ಮಾಡಿ ಅಡುಗೆ ಬೆಳಗ್ಗೆಯ ಅನ್ನ ಆಗಿತ್ತು, ಮಕ್ಕಳಿಗೆ ಸ್ಕೂಲಿಗೆ ಕೊಡಲಿಕ್ಕಿದ್ದ ಕಾರಣ ಅದಾಗಿತ್ತು. ಹಾಗೆ ಅನ್ನ ಮಾಡಲಿಲ್ಲ, ಅದು ಸ್ವಲ್ಪ ಇದೆ. ನಾನು ನಿನ್ನೆದು ಸ್ವಲ್ಪ ಅನ್ನ ಇತ್ತು, ಅದರಲ್ಲೇ ಊಟ ಮಾಡಿದೆ. ಬೇಳೆ ಸಾರು ಮಾಡಿದ್ದೆ ನಿನ್ನೆ, ಅದರಲ್ಲೇ ಊಟ ಮಾಡಿದೆ. ಮೊ ಸ್ವಲ್ಪ ಮೊಸರೆಲ್ಲ ಹಾಕ್ಕೊಂಡು. ಮಕ್ಕಳಿಗೆ ಬರುವಾಗ ಸೋಯಾಬೀನ್ ಇದ್ದರೆ ತಿಂತಾರೆ ಅಂತೇಳಿ ಅದು ಮಾಡಿದ್ದು. ಹಾಗೆ.
ಸೋಯಾಬೀನಿದು ಬೇರೆ ಬೇರೆ ಒಂದು ರೆಸಿಪಿ ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.